ಕಷ್ಟ ಆಯಿತು ಹದಿನಾರು ವರ್ಷ ತೆಗಿಬೇಕಂದ್ರೆ. ಇನ್ನೂ ಮ್ಯಾರೇಜ್ ಇಲ್ಲ ನಂದು, ಇನ್ನು ಹೋಗಿ ಮ್ಯಾರೇಜ್ ಮಾಡ್ಕೋಬೇಕು ಇವಾಗ. ಅಮ್ಮ ಇದ್ದಾರ, ಅಮ್ಮ ದಾರಿ ಕಾಯ್ತಾ ಇದ್ದಾರೆ, ಬರ್ತಾನೆ ಬರ್ತಾನೆ ಅಂತೇಳಿ. ಈಗ
ಈಗ ಹೊರಗಡೆ ಹೋಗಿ ಒಂದು ಹೊಸ ಜೀವನ, ಮದುವೆಯಾಗಿ ಹೊಸ ಜೀವನ ಕಟ್ಕೊಳ್ಳೋಣ ಅಂತೇಳಿ
ಹೊಸ ಜೀವನ ಮಾಡ್ಬೇಕು ಇವಾಗ. ಹಾಂ, ಹೊಸ ಜೀವನ. ಇನ್ನು ಯಾರು ಹೊಡೆದ್ರು ಹೊಡೆಸ್ಕೋಬೇಕು, ಹೊಡೆದ್ರೆ ಯಾರಾದರೂ ಹೊಡೆದ್ರೆ ಹೊಡೆಸ್ಕೋಬೇಕು. ಹೊಡೆಯೋದು ಮಾತ್ರ ಬೇಡ, ಯಾರ ಕಡೆಯಿಂದ ಹೊಡು ಹೊಡೆಯೋದು ಬೇಡ. ನಮ್ಮ ಕಡೆಯಂತೂ ಆಗೋದೇ ಇಲ್ಲ ಹೊಡೆಯೋದು. ಈಗ ಇವಾಗ ಹೊಡೆಯೋದು ಇವಾಗ ಆಗಲ್ಲ.
ಏನು ನೋಡಿದಾರಂತ ಇವಾಗ ನೀವು ಹೋಗಿ ನೋಡ್ಕೋಬೇಕಾ?
ಇವಾಗ ಇಲ್ಲ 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 ಬೇಡ ಬೇಡ, ಅದು ಅದು ತಪ್ಪು. ನಾವು ಎರಡು ಸಾವಿರ ಎಂಟಕ್ಕೆ ಅರೆಸ್ಟ್ ಆದೆ.
ಈಗ ನಿಮಗೆ
ಎರಡು ಸಾವಿರ ಎಂಟರಲ್ಲಿ ಇಲ್ಲಿಂದ ಜೀವನ ತೆಗಿತಾ ಇದ್ದೀನಿ ಜೈಲಲ್ಲಿ.
ಎಷ್ಟು ವರ್ಷ ಇದ್ರ?
ಎಷ್ಟು ಹದಿನಾರು ವರ್ಷ ಆಯಿತು. ಮೂರು ವರ್ಷ ಪೇರೋಲ್ ರಜೆ ಹೋಗಿದ್ದೀನಿ, ಮೂರು ವರ್ಷ ಪೇರೋಲ್ ರಜೆ ಹೋಗಿ ಬಂದಿದ್ದೀನಿ. ಅದ್ರಾಗ ಕಟ್ ಮಾಡಿ ಮತ್ತೆ ವಾಚ್ಮ್ಯಾನ್ ಕೆಲಸ ಮಾಡ್ತಾಯಿದ್ದೆ ಒಳಗೆ ಒಳಗಡೆ. ನಾನು ಒಳ್ಳೆಯ ಕೆಲಸಗಾರ ಆಗಿದ್ದೆ ಒಳಗಡೆ ಒಳಗಡೆ. ಮತ್ತು ಕಷ್ಟ ಇದೆ ಭಾಳ.
ಅವಾಗ ಅವಾಗ ಎಷ್ಟು
ಎಷ್ಟು ವಯಸ್ಸು ಈಗ?
ಆವಾಗ ಟ್ವೆಂಟಿ ಏಜ್.
ಇಪ್ಪತ್ತು ವರ್ಷ.
ಹಾಂ, ಇವಾಗ ತ ತ ಫಿಫ್ಟಿ ಟು, ಮೂವತ್ತೆರಡು ವರ್ಷ ಇವಾಗ ಕೇಸಾಗಿ ನೈಂಟಿ ಒನ್ನಲ್ಲಿ ಆಗಿದ್ದು.
ಈಗ
ಹಾಂ,
ಹಾಂ, ನೀವು ಅರೆಸ್ಟ್ ಆಗಿದ್ದು?
ಎರಡು ಸಾವಿರದ ಎಂಟಕ್ಕೆ ಅರೆಸ್ಟ್ ಆದೆ. ಹೈಕೋರ್ಟ್ ಶಿಕ್ಷೆ ಆಗ್ಬಿತ್ತು. ಇದು ಸೆಷನ್ ಕೋರ್ಟು ಕೇಸ್ ಬಿಟ್ಟು ಹೋಗಿತ್ತು, ಕೇಸ್ ಬಿಟ್ಟಿತ್ತು.
ಓಕೆ.
ಆವಾಗ ಹೋದೆ ನಾನು, ಮತ್ತೆ ಎಲೆಕ್ಷನ್ ನಿಂತೆ, ಆರಿಸಿ ಬಂದೆ. ಬಂದ ನಂತರ ಮುಂದೆ ಎಂಟು ವರ್ಷದ ಮೇಲೆ ಹೈಕೋರ್ಟ್ ಶಿಕ್ಷೆ ಆಗಿ ಬಂತು.
ಇಲ್ಲಿ ನೋಡಿ.
ಎಷ್ಟು ಸಲ ನೀವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆ?
ಒಮ್ಮೆ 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 ಒಂದು ಸಲ ಗ್ರಾಮ ಪಂಚಾಯತ್ ಸದಸ್ಯ.
ಅಲ್ಲ, ಏನಕ್ಕೆ ನಿಮ್ಮ ತಂದೆಯವ್ರನ್ನ ಏನಕ್ಕೆ ಅವರು?
ಹಾಂ, ನಮ್ಮ ತಂದೆ ಗ್ರಾಮ ಪಂಚಾಯತ್ ಚೇರ್ಮನ್ರು. ಅಂಬೇಡ್ಕರ್ ಮೂರ್ತಿ ಸ್ಥಾಪನೆ ಸಲುವಾಗಿ ಬಂಗಾರಪ್ಪ ಕರೆಸಿದ್ರು, ಮುಖ್ಯಮಂತ್ರಿ ಇದ್ದರು ಅವಾಗ. ಅವಾಗ ಊರಿನ ಜನ ಎಲ್ಲ ಇವನು ಬೇರೆ ಊರವ ಬಂದು ಇಲ್ಲೆಲ್ಲ ಎಷ್ಟೊಂದು ಇದು ಅದಲ್ಲ, ಪ್ಲಾಪ್ ಪವರ್ ಫುಲ್ ಪವರ್ ಆಗಿಬಿಟ್ಟಲ್ಲ, ಇವನಿಗೆ ಹೊಡೆದು ಬಿಟ್ಟರೆ ಇವರೆಲ್ಲ ಏನು ಮಾಡೋಕ್ಕಾಗಲ್ಲ ಅಂತೇಳಿ ಅವ್ರು ನಮ್ಮ ತಂದೆಗೆ ಮರ್ಡರ್ ಮಾಡಿಬಿಟ್ರು. ಆವಾಗ ನಾವು ಅವ್ರಿಗೆ ಹೊಡೆದು ಬಿಟ್ಟಿವಿ.
ಸರಿ, ಈಗ ಆ, ಅಂದ್ರೆ ಏನ್ ಮೆಸೇಜ್ ಕೊಡ್ತೀರಾ?
ಹ್ಞೂ,
ಅಂದ್ರೆ ಇವಾಗಿನ ಯುವಕರೆಲ್ಲ ತುಂಬಾ
ಇವಾಗ ಜೀವನ ಒಮ್ಮೆ ತಪ್ಪು ಮಾಡಿದ್ರೆ ಎಲ್ಲ ಜೀವನ ಹಾಳಾಗಿ ಹೋಗುತ್ತೆಲ್ಲ. ಒಮ್ಮೆನೂ ತಪ್ಪು ಮಾಡಿದ್ದೀವಿ ನಾವು, ತಪ್ಪು ಮಾಡಿ ಅನುಭವಿಸಿದ್ದೀವಿ ಇವಾಗ. ಈಗ ಭಾಳ ಕಷ್ಟ. ಈ ಹೊರಗಡೆ ಹೋಗಿ ಜೀವನ ಮಾಡ್ಬೇಕಂದ್ರೆ ನಮ್ಗೆ ಯಾರೂ ನಂಬಲ್ಲ, ಯಾರೂ ಇದು ಮಾಡಲ್ಲ. ಈಗ
ಈಗಿನ ಈಗಿನ ಯುವ ಪೀಳಿಗೆಗೆ ಏನ್ ಹೇಳ್ತೀರಾ?
ಈ ಪೀಳಿಗೆಗೆ ಇದು ಮರ್ಡ್ರು, ಹಾಫ್ ಮರ್ಡ್ರು, ಇವು ಏನು ರೇಪು, ಇವು ಯಾವುದು ಏನು ಮಾಡೋಕ್ಕೆ ಹೋಗಬೇಡ್ರಿ ಹೊಟ್ಟೆ. ದಯವಿಟ್ಟು ನಿಮ್ಮ ಕೈ ಜೋಡಿಸಿ ಹೇಳ್ತೀನಿ, ಹೊಟ್ಟೆ ಇದೇನು ಮಾಡೋಕ್ಕೆ ಹೋಗ್ಬೇಡ್ರಿ. ಜೀವನದಾಗ ನೊಂದು ತೊಂದು ಹೋಗಿದ್ದೀರಿ, ನೀವು ಹೋಗ್ತೀರಿ ನೊಂದು. ಇದು ಲೈಫ್ ಶಿಕ್ಷೆ ಅಂದರೆ ಕಠಿಣ. ಇದು ಇಂಥ ಕೇ ಕೇಸನ್ನು ಯಾರೂ ಮಾಡೋಕ್ಕೂ ಹೋಗ್ಬಾರ್ದು. ಲಾಂಗು ಮಚ್ಚು ಯಾವ ಕೈಯಲ್ಲಿ ಹಿಡಿಯೋಕ್ಕೆ ಹೋಗ್ಬೇಡ್ರಿ ಯಾರು. ದಯವಿಟ್ಟು ನಾನು ನನ್ನ ವಿನಂತಿ ಪೂರ್ವಕ ನಿಮ್ಗೆ ಹೇಳೋದೇನೆಂದರೆ, ಇದು ಜಗಳ ಆಡೋದು, ಮರ್ಡ್ರ್ ಮಾಡೋದು, ಇದು ಏನು ಮಾಡೋಕ್ಕೆ ಹೋಗಬೇಡ್ರಿ. ಜೀವನ ಕೆಟ್ಟ ಪೂರಾ ಸತ್ ಇದು ಆಗಿ ಹೋಗ್ತೈತೆ ಎಲ್ಲ. ಹಿಂದೆ ಹೆಂಡ್ರು ಮಕ್ಕಳು ಎಲ್ಲ ಅವು ಸರ್ವನಾಶ, ಅವು ಚಿಂತೆ ಮಾಡೋದು, ನಾವು ಚಿಂತೆ ಮಾಡೋದು, ಇದರಲ್ಲಿ ಏನು ಪ್ರಯೋಜನ ಇಲ್ಲ.
ಸರಿ, ಈಗ ನಿಮ್ಮ
ಅಣ್ಣ ತಮ್ಮಂದ್ರು ಇದ್ರಾ?
ಹಾಂ ಹಾಂ ಇದ್ದಾರೆ ಒಬ್ಬರು ನಮ್ಮ ತಮ್ಮ, ಅವನಿಗೆ ಸಾಲಿ ಕಲಿಸಿದೆ, ಬಿ ಇ ಕಲಿಸಿದೆ, ನೌಕರಿ ಹಚ್ಚಿದೆ.
ಇದಾರಾ?
ರಾಜಕೀಯ ನಂದು ಒಂದು ಸ್ವಲ್ಪ ಎಲ್ಲರೂ ಗೊತ್ತು.
ಜೈಲಿಗೆ ಬಂದ್ಮೇಲೆ ಜೈಲಿಗೆ ಬಂದ್ಮೇಲೆ ಕಹಿ.
ಕೋನು ಜೈಲಿಗೆ ಬಂದ ಬಳಕೆ.